ಚಿತ್ರ ನಿರ್ದೇಶಕ ವಿಶ್ವನಾಥ್ ಅವರು ಕಮಿಡಿಯನ್ ಗುಗ್ಗು ಬಗ್ಗೆ ನಮಗೊಂದು ನಾಲ್ಕು ಮಾತುಗಳನ್ನ ಹೇಳಬೇಕು ಅಂತ ಕೇಳ್ಕೊಳ್ತೀನಿ. ವಿಶ್ವನಾಥ್ ಅವರು.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಗಣ್ಯರೇ ಹಾಗೂ ಈ ಸಮಾರಂಭಕ್ಕೆ ಆಗಮಿಸಿದ ಮುಖ್ಯ ಅತಿಥಿಗಳಿಗೆ ನಮಸ್ಕಾರ. ಕಮಿಡಿಯನ್ ಗುಗ್ಗು ಅವ್ರನ್ನ ನಾವು ಎಸ್ ಎಲ್ ಸಿ ಓದ್ತಿರುವಾಗ ಭಾಳ ಇಷ್ಟಪಡ್ತಿದ್ವಿ. ಯಾಕೆಂದರೆ ಒಂದು ಸಿನಿಮಾದಲ್ಲಿ ನಾಯಕ ನಾಯಕಿ ಬಿಟ್ಟರೆ ಖಳನಾಯಕನ ಗುರುತಿಸ್ತಿದ್ವಿ. ಅದ ನಂತರ ಗುರುತಿಸಿದ ಭಾಳ ಹೆಚ್ಚಿಗೆ ಇಷ್ಟಪಡ್ತಿದ್ದು ಕಮಿಡಿಯನ್ನ. ಅದರಲ್ಲಿ ಅತ್ಯಂತ ಶ್ರೇಷ್ಠವಾದ ಕಮಿಡಿಯನ್ ಗುಗ್ಗು ಅಂತ ಹೇಳ್ಬೋದು. ನಾವು ಬಾಲ್ಯದಿಂದಲೇ ನೋಡ್ತಾ ಇದ್ವಿ. ಗಿರಿಜಮ್ಮ ಅವ್ರು ಬಂದರೆ ದಯವಿಟ್ಟು ವೇದಿಕೆಗೆ ಆಗಮಿಸ್ಬೇಕಂತ ಕೇಳ್ಕೊಳ್ತೀವಿ. ಹಿರಿಯ ಕಲಾವಿದರು, ಪ್ರೋತ್ಸಾಹಿದಾರರು, ಎಲ್ರಿಗೂ ಬೇಕಂತ ಆತ್ಮೀಯ ಸ್ನೇಹಿತರು ವೇದಿಕೆ ದಯಮಾಡಿ ಬರಬೇಕು.
ಬಂದ್ರಾ? Sorry sir, sorry.
ಖಂಡಿತ ಈ ಥರ ರಿಲೀಸ್ ಆಗಿದೆ, ಎರಡು ದಿವಸ ಆಗಿದೆ ರಿಲೀಸ್ ಆಗಿದೆ. ಗಿರಿಜಮ್ಮವರಿಂದ ಗುಗ್ಗು ಅವರಿಗೆ ಪುಷ್ಪ ನಮನ.
ದಯವಿಟ್ಟು ಕ್ಷಮಿಸಿ, ಹೋಗ್ತಾ ಇದ್ದೀನಿ.
ಎರಡೇ ನಿಮಿಷ, ಎರಡೇ ನಿಮಿಷ ಅಮ್ಮ. ಮಾತಾಡಿ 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 ಅಮ್ಮ, ನೀವೇ ನೇರವಾಗಿ ಮಾತಾಡಿ.
ಹತ್ತು ನಿಮಿಷ ಕೇಳ್ಕೊಂಡು ಬಂದಿದ್ದಾರೆ ಸರ್.
ಆಯ್ತಮ್ಮ, ಮಾತಾಡಿ ಮಾತಾಡಿ ಮಾತಾಡಿ.
ವೇದಿಕೆ ಮೇಲಿರೋ ಗಣ್ಯರು, ಅತಿ ಗಣ್ಯರು, ಚಲನಚಿತ್ರರಂಗದ ಬಗ್ಗೆ ಅರಿವಿರುವ ಮಹಾತ್ಮರು ಅಂತ ಹೇಳ್ಬೋದು ಇವ್ರನ್ನೆಲ್ಲ. ನಮ್ಮ ಶ್ರೀಧರ್ ಅವರು, ಸುಂದರ್ರಾಜ್ ಅವರು, ಕೌಶಿಕ್ ಅವರು, ಅವ್ರು ನೋಡಿ ನೋಡಿ ಹಾಗೆ ಇದ್ದಾರೆ ಅವರು. ಅಬ್ಬಾ, ಚಿರ ಯುವಕ, ಚೆನ್ನಾಗಿದ್ದೀರಾ ನೀವು. ಎಲ್ಲಿಗೋ ನಿಮ್ಮ ಇಲ್ಲಿ ಅವರನ್ನು ಸ್ಮರಣೆ ಮಾಡ್ಕೊಳ್ಳೋಕ್ಕೆ ಬಂದಿರೋ ನಿಮ್ಮೆಲ್ಲರಿಗೂ ಅನ್ನ ಎಲ್ಲರಿಗೂ ಅನಂತ ಕೃತಜ್ಞತೆಗಳು. ಪಾಪ ಪ್ರತಿ ವರ್ಷವೂ ಈಕೆ ಹದಿನೈದು ತಾರೀಕು ಹೇಳ್ತಾರೆ, ನಾನೇ ಪಕ್ಕದ ಮನೆಯವಳು, ನಾನೇ ಬರಬೇಕು. ಪ್ರತಿ ವರ್ಷನೂ ನನಗೆ ಕಾರ್ಯಕ್ರಮ ಇರುತ್ತೆ, ಅದು ಹೇಗೆ ಅಂತ ಗೊತ್ತಿಲ್ಲ. ರಾಜೇಶ್ ಅವರು ಫಸ್ಟ್ ಇಯರು ರಾಜೇಶ್ ಅವರೆಲ್ಲ ಬಂದಿದ್ದರು. ಆವಾಗಲೂ ಹೀಗೆ ಬಂದುಬಿಟ್ಟು ಸಾರ್ ಸಾರಿ ಸರ್ ಅಂತ ಅಂದ್ಬಿಟ್ಟು ಹೇಳಿಬಿಟ್ಟು ಹೊಟ್ಟೋದೆ. ಆಮೇಲೆ ಮಾಡಿದಾಗ ನಾನು ಬರೋಕ್ಕಾಗಲಿಲ್ಲ. ಇವಾಗ ಮಾಡ್ತಾಯಿದ್ದಾರಾ? ಈ ಥರ ಮಕ್ಕಳಿರ್ಬೇಕಾದ್ರೆ ನೋಡಿ ತಂದೆ ತಾಯಿಗಳನ್ನ ಹೇಗೆ ಸ್ಮರಣೆ ಮಾಡ್ಕೋತಾರೆ. ಸೊ ಇವರಿಗೆ ನಮ್ಮ ಒಂದು ದೊಡ್ಡ ಕೃತಜ್ಞತೆಗಳನ್ನು ಹೇಳಬೇಕು. ನಮ್ಮ ಸ್ವಭಾವ ಏನು ಅಂದರೆ ಇದ್ದಾಗ ಮರೆತು ಇಲ್ದಿದ್ದಾಗ ಸ್ಮಾರಕ ಎಲ್ಲ ನಿರ್ಮಿಸ್ತೀವಿ. ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಈ ಹಿರಿಯರೆಲ್ಲ ಸೇರಿಕೊಂಡು ಇದ್ದಾಗಲೇ ಹೋಗಿ ಹಿರಿ ಕಲಾವಿದರು ನಮ್ಮಂಥವ್ರು ಅವ್ರ ಹತ್ರ ಮಾತಾಡಿ, ನೀವು ಹೇಗಿದ್ದೀರಾ, ಏನು ಬೇಡ, ನೀವೇನು ಕೊಡೋದು ಬೇಡ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಆರೋಗ್ಯ ಚೆನ್ನಾಗಿದೆಯಾ ಅಂತ ಅಷ್ಟು ಕೇಳಿದ್ರೆ ಸಾಕು. ನಾವು ನಿಮ್ಮ ಜೊತೇಲಿದ್ದೀವಿ, ಏನಾದರೂ ತೊಂದರೆ ಇದ್ದರೆ ಹೇಳಿ, ನಮ್ಮ ಕೈಲಾದ ಸಹಾಯ ಮಾಡ್ತೀವಿ ಅಂತ ಅಷ್ಟೇ ಹೇಳಿದರೆ ಸಾಕು. ನಾವು ಯಾರೂ ಆ ಥರ ಕೆಲಸ ಮಾಡ್ತಾಯಿಲ್ಲ. ಈವಾಗ ಆ ಥರ ಕೆಮ್ ಕೆಲಸವನ್ನು ನಮ್ಮ ಸುಂದರರಾಜ್ ಅವರು ಫಿಲ್ಮ್ ಚೇಂಬರ್ ಸೆಕ್ರೆಟ್ರಿ ಆದಮೇಲೆ ಆ ಥರ ಹಮ್ಮಿಕೊಂಡಿದ್ರು. ಹೋಗಿ ಲೀಲಾವತಿ ಅಮ್ಮನನ್ನು ಎಲ್ಲ ವಿಚಾರಿಸ್ಕೊಂಡು ಬಂದ್ವಿ. ಅದೊಂದು ಸಮಾಧಾನ ನಮಗಿದೆ. ಸೊ ಇನ್ನು ಮುಂದೆ ನೀವೆಲ್ಲ ಏನಾದರೂ ಮಾಡಿ. ಮತ್ತು ಇನ್ನೊಂದು ಏನು ಹೇಳೋದು ಅಂತಂದರೆ, ನಾಯಕರಲ್ಲಿ ಯಾರಾದರೂ ತೀರೋಗ್ಬಿಟ್ರೆ ತಕ್ಷಣ ಅವ್ರ ಹೆಸರು ರಸ್ತೆ ಮೇಲೆ ಬಂದಿರುತ್ತೆ. ಆದರೆ ನಮ್ಮ ನಾಯಕಿಯರು ಅವರಿಗಿಂತ ಹೆಚ್ಚು ಹೆಸರು ಮಾಡಿರ್ತಾರೆ. ನಮ್ಮ ಪ್ರಥಮ ನಿರ್ಮಾಪಕಿ ಎಂ ವಿ ರಾಜಮ್ಮ ಆಗಿರ್ಬೋದು, ಪಂಡ್ರಿಬಾಯಿ ಅವರಾಗಿರ್ಬೋದು, ಲೀಲಾವತಿ ಅವರಾಗಿರ್ಬೋದು, ಜಯಂತಿ ಅವರಾಗಿರ್ಬೋದು, ಅವ್ರ ಹೆಸರು ಎಲ್ಲೂ ಇಲ್ಲ. ಮರ್ತೇ ಹೋಗ್ಬಿಟ್ವಿ ನಾವೆಲ್ಲ, ಎಲ್ಲರೂ ಮರ್ತ್ಬಿಟ್ವಿ. ನೀವು ಇದಕ್ಕೆಲ್ಲ ಏನಾದರೂ ಒಂದು ಸರ್ಕಾರದಲ್ಲಿ ನೀವು ಇದನ್ನು ಸಲ್ಲಿಸಬೇಕು ಈ ಪ್ರಾರ್ಥನೆಯನ್ನು ಅಂತ ನಾನು. ಹೆಣ್ಣು ಹೆಣ್ಣು ಕೂಡ ಒಂದು ಹೆಣ್ಣು ಮೇಲೆ ಡಾಮಿನೇಟ್ ಸಮಾಜ ಇದು. ಸೊ ಹಾಗಾಗಿ ನಾವು ಏನು ಮಾಡಿದ್ರೂ ಅದು ಗೌಣ ಅಂತ ಆಗೋಗ್ಬಿಡುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಯೋಚನೆ ಮಾಡಿ. ಅವರ ಹೆಸರು, ಯಾಕಂದರೆ ಅವರ ಸಾಧನೆ ಬಗ್ಗೆ ನೀವು ಅವರ ಹೆಸರನ್ನ ಚಿರಸ್ಥಾಯಿಯಾಗಿಸಿ ಅಂತ ನಿಮ್ಮಲ್ಲಿ ಬೇಡ್ಕೊತೀನಿ. Thank you.
ಧನ್ಯವಾದಗಳು. ಹಿರಿಯರು ಕಿರಿಯರು ಅನ್ನೋ ಭೇದ ಭಾವ ಇಲ್ಲದೆ ಹಿರಿಯ ಕಿರಿಯರ ಸಂಗಮ ಆಗಬೇಕು.
ನನಗೆ ಕಮಿಡಿಯನ್ ಗುಗ್ಗು ಅವ್ರ ಮಗನಾದ ನಾಗರಾಜ್ ಅವರು ಆತ್ಮೀಯರಾದರು. ಅವರೊಂದು Kannada Cinema ಕೂಡ, ಮಿಯಾ ಅನ್ನೋ ಸಿನಿಮಾ ಕೂಡ ನಿರ್ಮಾಣ ಮಾಡಿದರು. ಅದಕ್ಕೆ ಅದರಲ್ಲಿ ಒಂದು ಪಾತ್ರ ಮಾಡಿದಂಥ ರಂಗಭೂಮಿ ಕಲಾವಿದರು, ಹಿರಿಯ ಕಲಾವಿದ ಕವಿತಾ ಶೆಟ್ಟಿಯವರು ಕೂಡ ಈ ವೇದಿಕೆಯಲ್ಲಿದ್ದಾರೆ. ಅವರಿಂದ ನನಗೆ ನಾಗರಾಜ್ ಅವರು ಮತ್ತು ಕಮಲಾದೇವಿಯವರು ಪರಿಚಯ ಆಯಿತು. ಈ ಸಮಯದಲ್ಲಿ ಒಂದು ಸ್ವಾರಸ್ಯಕವಾದ ಒಂದು ವಿಷಯ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಪಾರ್ವತಮ್ಮನವರ ತಮ್ಮನಾದ ಎಸ್ ಎಸ್ ಶ್ರೀನಿವಾಸ್ ಅವರು ನಮ್ಮ ಮಾವನವರು. ಅವರೊಂದು ಮಾತು ಸದಾ ಹೇಳ್ತಾ ಇರ್ತಾರೆ. ಹೋದ ವರ್ಷ ಇದೇ ವೇದಿಕೆಯಲ್ಲಿ ನಾನು ಫೋನ್ ಮುಖಾಂತರ ನಾಗರಾಜ್ ಅವ್ರಿಗೆ ಮಾತು ಕೊಟ್ಟಿದ್ದೆ. ಅವರೊಂದು ವಿಷಯ ಹೇಳಿದರು, ಮದ್ರಾಸಲ್ಲಿ ಅಣ್ಣವರು ಅಕ್ಕೋರು ಭಾಳ ಕಷ್ಟಪಟ್ಟು ಮುಂದೆ ಬಂದರು, ಆದರೆ ಯಾವುದೋ ಒಂದು ಆಸ್ತಿ ಮಾಡ್ಕೊಳಕ್ಕಾಗ್ತಿರಲ್ಲ. ಆಗ ಬರೋ ಸಂಭಾವನೆಯಲ್ಲಿ ಅವ್ರ ಜೊತೆಯಲ್ಲಿರೋ ಒಂದು ಮೂವತ್ತು ನಲ್ವತ್ತು ಜನ ಸಾಕೊಂಡು ಮಾಡೋದೇ ಕಷ್ಟ ಆಗ್ತಿತ್ತು. ಆ ಥರದಲ್ಲಿ ಪಾರ್ವತಮ್ಮವ್ರಿಗೆ ಒಂದು ಚಿಂತೆ ಆಯಿತು, ಹೀಗೆ ಮಾಡ್ಬಿಟ್ರೆ ಜೀವನ ಹೇಗೆ ನಡೆಯೋಕ್ಕಾಗುತ್ತೆ, ಒಂದು ನಮಗಂತ ಒಂದು ಸೂರು ಮಾಡ್ಕೋಬೇಕು ಅಂತ ಹೇಳಿದ್ರು. ಮದ್ರಾಸಲ್ಲಿ ಒಂದು ಪ್ರಾಪರ್ಟಿ ಒಂದು ಯಾವುದೋ ಒಂದು ಸೈಟ್ ಪರ್ಚೇಸ್ ಮಾಡಬೇಕು ಅಂದಾಗ ಅವ್ರಿಗೆ ತಕ್ಷಣ ಯಾರು ಸಹಾಯ ಮಾಡ್ತಾರೆ ಅಂತ ಕಣ್ಣಿ ಬಿದ್ದಿದೆ ಕಮಿಡಿಯನ್ ಗುಗ್ಗು ಅವರು. ಇವತ್ತು ಚಿನ್ನೇಗೌಡರಾಗಲಿ, ಎಸ್ ಎಸ್ ಶ್ರೀನಿವಾಸ್ ನಮ್ಮ ಅವರಾಗಲಿ ಅದೇ ವಿಷಯ ಹೇಳ್ತಾರೆ. ನಾವು ಮದ್ರಾಸಲ್ಲಿ ಮೊದಲು ಮಾಡಿದ ಪ್ರಾಪರ್ಟಿಗೆ ಧನ ಸಹಾಯ ಮಾಡಿದ ವ್ಯಕ್ತಿ ಕಾಮಿಡಿಯನ್ ಗುಗ್ಗು ಅಂತ ಹೇಳ್ತಾರೆ. ನಾವು ಆ ಜತನದಲ್ಲಿರಲಿಲ್ಲ, ಅವ್ರು ಹೇಳಿದ್ದು ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಇವತ್ತು ಕೂಡ ಅವ್ರ ಕುಟುಂಬದಲ್ಲಿ ಯಾರೇ ಆಗಲಿ ಆ ಕಮಿಡಿಯನ್ ಗುಗ್ಗು ಅವ್ರು ನೆನೆಸ್ತಾರೆ. ಅವ್ರ ಉದಾರತೆ ನೋಡ್ಬಿಟ್ಟು ಅವ್ರ ಮಕ್ಕಳ ಜೊತೆ ನಾವು ಸ್ನೇಹ ಮಾಡ್ತಿದ್ವಿ. ಅವ್ರಿಗೆ ಏನೇ ಸಹಾಯ ಬೇಕಿದ್ರು ನಾವು ಕೂಡ ಅದು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ. ಜೈ ಹಿಂದ್, ಜೈ Karnataka.
ವಿಶ್ವನಾಥ್ ಅವರಿಗೆ ಧನ್ಯವಾದಗಳು. ಯಾರು ಮಾತಾಡಿದ್ರೂ ಕಮಡಿಯನ್ ಗುಗ್ಗು ಅವ್ರನ್ನ ನಿರಂತರವಾಗಿ ನೆನಪಿಸ್ಕೊಳ್ಳುವಂಥದ್ದೇ ಆಗಿದೆ. ಈಗ ಮುಖ್ಯ ವ್ಯಕ್ತಿ ಒಬ್ಬರಿದ್ದಾರೆ, ಅವರು ಕಮಡಿಯನ್ ಗುಗ್ಗು ಅವ್ರನ್ನ ನಿರಂತರವಾಗಿ ನಮ್ಮ ನಮ್ಮ ಎಲ್ಲರ ನೆನಪಿನಲ್ಲಿ ಅಚ್ಚೊತ್ತಿ ಉಳಿಯೋ ಹಾಗೆ ಮಾಡ್ತಾರೆ. ಅವರೇ sundarraj ಅವರು.
ಎಲ್ರಿಗೂ ನಮಸ್ಕಾರ. ಮುಖ್ಯವಾಗಿ ನಮ್ಮ ಬದುಕನ್ನು ನಾವು ಹಿಂದೆ ತಿರುಗಿ ನೋಡಿದಾಗ ಗೊತ್ತಾಗತ್ತೆ, ನಮಗೆ ಮೊದಲನೇ ಕಾಣಿಸೋದು ನಮ್ಮ ತಂದೆ ತಾಯಿಗಳು. ಯಾಕೆಂದರೆ ನಾನು ಕಣ್ಣು ಬಿಟ್ಟಾಗ ಪ್ರಪಂಚಕ್ಕೆ ಫಸ್ಟು ಏನು ಅಂತ ನೋಡಿದಾಗ ತಾಯಿ ಮುಖನೇ ಕಂಡಿದ್ದು, ಆಮೇಲೆ ತಂದೆ ಮುಖ ನಾನು ನೋಡಿದ್ದು. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ನಾವೆಲ್ಲದಕ್ಕೂ ಒಂದು ವಿಷಯವನ್ನು ಹೇಳ್ತೀವಿ, ಮದರ್ ಲ್ಯಾಂಡ್ ಅಂತೀವಿ, ಆಮೇಲೆ ಮದರ್ ಬೋರ್ಡ್ ಅಂತೀವಿ. ಏನಾದರೂ ಕಂಪ್ಯೂಟ್ರಲ್ಲಿ ಏನಾದರೂ ಕೆಟ್ಟೋಯ್ತು ಮಾಡಿದ್ರೆ ಮದರ್ ಬೋರ್ಡ್ ಅಂತೀವಿ, ಆಮೇಲೆ ನೆಕ್ಸ್ಟು ಮದರ್ ಟಂಗ್ ಅಂತೀವಿ. ನೋಡಿ, ಇವೆಲ್ಲ ಯಾತಕ್ಕೆ ಅಂದರೆ ತಾಯಿನಾಡು, ತಾಯಿ ಭಾಷೆ, ತಾಯಿ ದೇವರು. ಇದನ್ನು ಹೇಳಬೇಕಾದ್ರೆ ಪ್ರಾತಸ್ಮರಣೆನ ಮೊದಲು ನೆನೆಸ್ಕೋಬೇಕಾಗತ್ತೆ ನಾವು. ಯಾವ ಪ್ರಾತಸ್ಮರಣೆ ಇರುತ್ತಂದರೆ, ಈ ಚಿತ್ರರಂಗವನ್ನು ಕಟ್ಟಿ ಬೆಳೆಸಿ ಉಳಿಸಿ ಏನೂ ಪಡೆಯದೆ ವಾಪಸ್ ಹೋಗ್ತಾರೆ ಕೆಲವರು. ಕೆಲವರು ಯಾರೋ ಮಾಡಿಟ್ಟಿದ್ದನ್ನು ಅನುಭವಿಸಿ ದೊಡ್ಡ ಹೆಸರು ತೊಗೊಂಡ್ಬಿಡ್ತಾರೆ. ಇದು ವಾಡಿಕೆ, ನಾನು ನೋಡಿದ್ದೀನಿ, ಎಲ್ಲ ಕಡೆ ನೋಡಿದ್ದೀನಿ. ಇದಕ್ಕೆ ಸಾಧಾರಣ ಒಂದು ಉದಾಹರಣೆ ಅಂದರೆ, ಗೆದ್ದಲು ಹುತ್ತ ಕಟ್ಟುತ್ತೆ, ಗೆದ್ದಲನ್ನೆಲ್ಲ ತಿಂದ್ಬಿಟ್ಟು ಹಾವು ಬಂದು ಸೇರ್ಕೊಂಡ್ಬಿಡುತ್ತೆ ಅಂತ. ಇದು ಚಿತ್ರರಂಗ ಮಾತ್ರ ಅಲ್ಲ, ಎಲ್ಲ ರಂಗದಲ್ಲೂ ನಡೆಯುತ್ತೆ. ಆದರೆ ಇವತ್ತು ನಾವು ಈ ಒಂದು ಕಾರ್ಯಕ್ರಮಕ್ಕೆ, ಅಂದರೆ ನಾಲ್ಕನೇ ವರ್ಷದಲ್ಲಿ ಇದು ಮಾಡ್ತಾ ಇದ್ದಾಗ ನಾನೂ ಮರ್ತೋಗ್ಬಿಟ್ಟಿದ್ದೆ. ಹತ್ತನೇ ತಾರೀಕು ಡಿಸೆಂಬರು ಇಂಥ ಒಂದು ಕಾರ್ಯಕ್ರಮ ಇರುತ್ತೆ ಅನ್ನೋದು ನಾನೂ ಮರ್ತೋಗ್ಬಿಟ್ಟಿದ್ದೆ. ಆಮೇಲೆ ಕಮಲಾ ಅವರು ಫೋನ್ ಮಾಡಿ, ಅಣ್ಣ ನೀವು ಬರಲೇಬೇಕು. ಯಾವುದಮ್ಮ? ಅದೇ ಈ ಕಾರ್ಯಕ್ರಮ. ಕಮಲಾ ಅಂದ ತಕ್ಷಣ ನಮ್ಗೆ ಬರೋದು ಜ್ಞಾಪಕ ಬರೋದೇ ಗುಗ್ಗು ಅವ್ರು ನೆನಪು ಬಂದ್ಬಿಡುತ್ತೆ, ತಂದೆ ನೆನೆಸ್ಕೋತಾ ಇದ್ದಾರೆ ಅಂತ. ಆಮೇಲೆ ನನಗೆ ಈ ಪುಸ್ತಕ ಓದ್ತಾ ಇದ್ದೆ ಮೊನ್ನೆ, ಯಾವುದೋ ನಮ್ಮ ಕನ್ನಡ ಚಿತ್ರರಂಗದ ಎಪ್ಪತ್ತೈದು ವರ್ಷದ ಸಾಧನೆಯ ಪುಸ್ತಕ ಓದ್ತಾ ಇದ್ದಾಗ, ಅಂದರೆ ಒಂದು ದೊಡ್ಡ ಗ್ರಂಥ ಅದು. ಅದರಲ್ಲಿ ನಮ್ಮ ಚಿತ್ರರಂಗ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕನೇ ಇಸ್ವಿನಲ್ಲಿ ಪ್ರಾರಂಭ ಆಯಿತು. ಆ ಮಹನೀಯರ ಹೆಸರೆಲ್ಲ ಓದ್ಕೊಂಡು ಬಂದೆ. ಅದರಲ್ಲಿ ಗುಬ್ಬಿ ವೀರಣ್ಣವರು, ಆಮೇಲೆ ಈಗ ತಾನು ಬಂದು ಹೋದ್ರಲ್ಲ ನಮ್ಮ ಗಿರಿಜಾ ಲೋಕೇಶ್ ಅವರ ತ ಯಜಮಾನರು ಲೋಕೇಶ್ ಅವರ ತಂದೆ ಸುಬ್ಬಯ್ಯ ನಾಯ್ಡು ಅವರು, ಆಮೇಲೆ ಬಿ ನಾಗೇಂದ್ರ ರಾಯರು, ಆಮೇಲೆ B R Pantulu, M V Rajamma, ಇವರೆಲ್ಲ Rajkumar, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್ ಬರೋಕ್ಕೆ ಮುಂಚೆನೇ ಇವರೆಲ್ಲ ಬಂದುಬಿಟ್ಟಿದ್ದಾರೆ.
ಬಂದು ಹೋಗಿದ್ದಾರೆ. ಆದರೆ ನಮಗೆ ಅವ್ರು ಯಾರು ಹೆಸರುಗಳನ್ನ ಯಾರು ಶಾಶ್ವತವಾಗಿ ಇಡಲೇ ಇಲ್ಲ. ಏನೋ ಗುಬ್ಬಿ ವೀರಣ್ಣ ರಂಗ ರಂಗಮಂದಿರ ಅಂತ ಒಂದು ಉಳ್ಕೊಂತ ಹೊರತು ಆಮೇಲೆ ಸುಬ್ಬಯ್ಯ ನಾಯ್ಡುದು ಇಲ್ಲ, ಅಭಯ ನಾಯ್ಡುದು ಇಲ್ಲ, ಯಾವ ನಾಯ್ಡುದು ಇಲ್ಲ. ಆದರೆ ಇದಾದ ನಂತರ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಬಹಳ ಚೆನ್ನಾಗಿ ಹೇಳಿದ್ರು ನಮ್ಮ ಶ್ರೀಧರ ಮೂರ್ತಿಗಳು, ಒಬ್ಬ ವ್ಯಕ್ತಿ ಉದ್ಭವ ಆಗ್ತಾನೆ. ಅವರು ತಮ್ಮ ಹೆಸರನ್ನ ಅವರೊಂದು ವೈಶ್ಯ ಕಮ್ಯುನಿಟಿ ಅಂದರೆ ಶೆಟ್ರ್ ಕಮ್ಯುನಿಟಿನಲ್ಲಿ ಹುಟ್ಟಿದ್ರು ಕೂಡ, ಆರ್ಯ ಆರ್ಯ ಕಮ್ಯುನಿಟಿನಲ್ಲಿ ಹುಟ್ಟಿದ್ರೆ ಅವರು ಅವರ ಹೆಸರನ್ನ ಚೆನ್ನಾಗಿ ಇಟ್ಕೋಬೋದಾಗಿತ್ತು. ಅವ್ರಿಗೇನೋ ಅನ್ಸ್ಬಿಟ್ಟು ಹೀಗೆ ಒಂದು ಹೆಸರು ಅಂತ ಗುಗ್ಗು ಅಂತ ಇಟ್ಕೊಂಡ್ರು, ಕಾಮಿಡಿಯನ್ ಗುಗ್ಗು ಅಂತ ಇಟ್ಕೊಂಡ್ರು. ಪಾತ್ರ ಮಾಡೋಕ್ಕೆ ಹೋದರು, ಏನೇನೋ ಟ್ರೈ ಮಾಡಿದ್ರು, ಕೆಲವು ಲಭ್ಯ ಆಗತ್ತೆ, ಕೆಲವು ಲಭ್ಯ ಆಗೋದಿಲ್ಲ. ಆದರೆ ಮದ್ರಾಸ್ಗೆ ಹೋಗಿ ನೆಲೆಸ್ಕೊಂಡಾಗ ನೋಡಿ ಎಷ್ಟೇ ಚೆನ್ನಾಗಿ ಗುಗ್ಗು ಮಹಾಲ್ ಅಂತ ಕಟ್ತಾರೆ. ಶ್ರೀಧರ ಮೂರ್ತಿಗಳು ಅದಕ್ಕೆ ಸ್ವಲ್ಪ ಮೆರುಗು ಕೊಟ್ಟರು. ಬರೀ ಗುಗ್ಗು ಮಹಾಲ್ ಅಲ್ಲ, ಗುಗ್ಗು ಮಹಾಲ್ ಚಕ್ರವರ್ತಿ ಅಂತ ಕೊಟ್ಟರು. ಎಂಪರರ್, ಎಂಪರರ್, ಕಿಂಗು ಅಲ್ಲ, ಎಂಪರರ್, ಎಂಪೈರ್ ಅಂತ ಒಂದು ಸಮ್ ಮಹಾನ್ ದೊಡ್ಡ ಒಂದು ಕೆಲಸವನ್ನು ಸಾಧನೆ ಮಾಡಿದ್ರು. ಆ ಒಂದು ಜಾಗದಲ್ಲಿ ಕುಮಾರತ್ರಯರು Rajkumar, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ನರಸಿಂಹರಾಜು, ಬಾಲಣ್ಣ, ಡಿಕ್ಕಿ ಮಾಧವರಾವ್, ಅವ್ರು ಇವ್ರು ಯಾರು ಬೇಕಾದರೂ ಬರ್ತಾಯಿದ್ರು. ಅದೊಂಥರ ಅನ್ನ ಕುಟೀರ. ಇವತ್ತು ಏನು ಏನು ಕೆಲಸ ಇಲ್ಲಿ ನಡೀತಾ ಇದೆ, ಅನ್ನ ಕುಟೀರ ಅಂತ ನಾವು ಕರಿತೀವಿ. ಇದೊಂದು ಕುಟೀರ. ಯಾಕಂದರೆ between the bread and the Bible ಯಾವುದು ಬಹಳ ಮುಖ್ಯ ಅಂತ ಕೇಳಿದ್ರೆ ಬ್ರೆಡ್ ಅಂತಾರೆ, ಬೈಬಲ್ ಆಮೇಲೆ. ಯಾಕಂದರೆ ಹಶುವನ್ನು ನೀಗಿಸಿದ ಮೇಲೆ ತಲೆ ಕೆಲಸ. ಹಾಗಾಗಿ ಅವತ್ತು ಹಸಿವಿಗೋಸ್ಕರ ಪರದಾಡ್ತಾ ಇರುವಂಥ ಕನ್ನಡ ಕಲಾವಿದರಿಗೆ ಒಂದು ನೆಲೆಯಾಗಿ ನಿಂತ್ಕೊಂತು ಆ ಗುಗ್ಗು ಮಹಾಲ್. ಆ ಒಬ್ಬ ಮನುಷ್ಯ, ನಾನು ಅವರನ್ನು ನೋಡಿದ್ದು ಕಲಾವಿದರ ಸಂಘದಲ್ಲಿ ಸಾ ಸುಮಾರು ಎಂಬತ್ತು ಎರಡು ಎಂಬತ್ತ್ಮೂರರ ಒಂದು ಸಂದರ್ಭದಲ್ಲಿ ನೋಡಿದೆ. ತುಂಬ ಮೀಟಿಂಗೆಲ್ಲ ಬಂದು ಕೂತ್ಕೊಳ್ಳೋರು. ಆವಾಗ ನಾನಿನ್ನೂ ಆ ನಮ್ಮ ಕಲಾವಿದರ ಸಂಘದ ಒಬ್ಬ ಸದಸ್ಯನಾಗಿದ್ದೆ ಅಷ್ಟೇ. ಅದಕ್ಕೂ ಮುಖ್ಯ ಕಾರಣ ಅಂತಂದರೆ ಇವತ್ತು ನಾನು ನೆನೆಸ್ಕೋಬೇಕು ನಮ್ಮ ಶಿವರಾಮಣ್ಣ ಅವರು ಒಂದು ಕಲಾವಿದರ ಸಂಘವನ್ನು ಕಟ್ಟಿದ್ರು. ಅದಕ್ಕೂ ಹಿಂದೆನೂ ಕಟ್ಟಿದ್ರು ಕಲಾವಿದರ ಸಂಘವನ್ನು, ಸಾವಿರದ ಒಂಬೈನೂರ ಅರವತ್ತರಲ್ಲೂ ಕಟ್ಟಿದ್ರು, ಅದು ಹಿಂದೆನೂ ಕಟ್ಟಿದ್ರು. ಈ ಥರ ಸಂಘಗಳನ್ನ ಕಟ್ಟೋದು ಒಂದು ಅಭ್ಯಾಸ ಆಗಿತ್ತು. ಆದರೆ ನಡೆಸ್ಕೊಂಡು ಹೋಗಬೇಕಲ್ಲ, ಅದನ್ನು ಮಾತ್ರ ಯಾರ ಕೈಯಲ್ಲೂ ಶಕ್ತಿ ಇರಲ್ಲ. ಹಾಗಾಗಿ ಆ ಒಂದು ಏನು ಅರವತ್ತರಲ್ಲಿ ಕಟ್ಟಿದ ಕಲಾವಿದರ ಸಂಘ ಒಂದು ಕೇವಲ ಒಂದು ಸಿನಿಮಾಗೆ ಸೀಮಿತ ಆಗಿ ಅದು ಕ್ಲೋಸ್ ಆಗುತ್ತೆ. ಅದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಕನ್ನಡ ಚಲನಚಿತ್ರ ಕಲಾವಿದರ ಸಂಘ, ಯಾವ ಸಂಘನೂ ಪ್ರಾರಂಭ ಆಗಿರಲಿಲ್ಲ. ಆಗ ನಿರ್ದೇಶಕರ ಸಂಘ ಇರಲಿಲ್ಲ, ಒಕ್ಕೂಟ ಇರಲಿಲ್ಲ, ನಿರ್ಮಾಪಕರ ಸಂಘ ಇರಲಿಲ್ಲ, ಯಾವುದೂ ಇರಲಿಲ್ಲದೆ ಇರೋ ಸಂದರ್ಭದಲ್ಲಿ ಶಿವರಾಮಣ್ಣ, ರಾಜ್ಕುಮಾರು, ದ್ವಾರಕೀಶು ಇವರೆಲ್ಲ ಸೇರಿ ಕಲಾವಿದರ ಸಂಘವನ್ನು ಕಟ್ತಾರೆ. ಆ ಕಟ್ಟಿದ ಸಂದರ್ಭದಲ್ಲಿ ಅದಕ್ಕೆ ಅಲ್ಲೂ ಕೂಡ ಸದಸ್ಯರಾಗಿ ನಮ್ಮ ಗುಗ್ಗು ಅವರು ಬಂದಿರ್ತಾರೆ. ನಾನು ಅವ್ರನ್ನ ನೋಡ್ತೀನಿ. ಯಾವುದೋ ಒಂದು ವಿಚಾರ ಬಂದಾಗ ನಾನು ಹೆಸರು ಹೇಳಕ್ಕೆ ಹೋಗೋದಿಲ್ಲ. ಅವರು ಏನೋ ಒಂದು ಹೇಳ್ತಾರೆ ಗುಗ್ಗು ಅವರು, ಆಯಿತು ಹೋಗಯ್ಯ ನೀನು ಮಾಡಿದ್ಯಾ ಇನ್ನು ಮಹಾನ್ ಸಾಧನೆ ಹೋಗಯ್ಯ ಅಂದ್ಬಿಡ್ತಾರೆ. ನನಗೆ ಒಂಥರ ಏನು ಆಮೇಲೆ ಗೊತ್ತಾಯಿತು, ಇವರೆಲ್ಲ ಹೋಗಿ ಅಲ್ಲಿ ಕೆಲಸ ಮಾಡಿ ಅವ್ರ ಸಂಪಾದನೆಯಲ್ಲಿ ಇವರೆಲ್ಲ ಬದುಕಿ ಇವತ್ತಿಷ್ಟು ಮಟ್ಟಕ್ಕೆ ಬಂದಾಗ ಅವ್ರಿಗೇನೋ ಮಾಡಲಿಲ್ವಲ್ಲ ಅನ್ನೋ ಒಂದು ನೋವು ತಕ್ಷಣ ನನಗೆ ನನಗನ್ನಿಸ್ತು. ಯಾಕೆಂದರೆ ನಾವೇನು ಅಂತಂದರೆ ಇವರು ಒಂದು ಮಾತು ಹೇಳಿದ್ರು, ಐದು ಸಾವಿರ ಕೊಟ್ಟರೆ ಐದು ಸಾವಿರ ಅಲ್ಲ ನನ್ನ ಸಂಭಾವನೆ, ಐನೂರು ರೂಪಾಯಿ ಅಂತ ನಾಲ್ಕೂವರೆ ಸಾವಿರ ರೂಪಾಯಿನ ವಾಪಸ್ ಕೊಡೋದು, ಅಥವಾ ಇನ್ಯಾರಿಗೋ ಕಷ್ಟ ತನಗೇ ಇಲ್ಲದೆ ಇರುವಾಗ ತನ್ನ ಜೋಬಿನಲ್ಲಿರೋ ದುಡ್ಡನ್ನ ಅವ್ರು ಕೊಟ್ಟು ತಾನು ಉಪವಾಸ ಬೀಳೋದು ನಾನು ಎಲ್ಲೂ ನೋಡಿಲ್ಲ. ಇಬ್ಬರಲ್ಲೇ ನೋಡಿದ್ದು, ಒಂದು ಗುಗ್ಗುನಲ್ಲಿ ನೋಡಿದ್ದೀನಿ, ಇನ್ನೊಂದು ನಮ್ಮ ಕೆ ಎಸ್ ಅಶ್ವಥ್ ಅವರ ಹತ್ರ ನೋಡಿದ್ದೀನಿ ಆ ಗುಣನ. ಇಬ್ಬರೇ ನನಗೆ ಕಣ್ಣು ಕಂಡಿದ್ದಪ್ಪ, ಇನ್ಯಾರು ನನಗಂತೂ ಗೊತ್ತಿದ್ದ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಇದೇ ಥರನೇ ಕೆ ಎಸ್ ಅಶ್ವಥ್ ಅವರು ಕೂಡ ದ್ವಾರಕಾ ಹೋಟ್ಲಲ್ಲಿದ್ದಾಗ ಅವ್ರಿಗೆ ಯಾರಾದರೂ ಸ್ವಲ್ಪ ಹೆಚ್ಚಿಗೆ ಸಂಭಾವನೆ ಕೊಟ್ಬಿಟ್ರೆ ಮುಂದೆ ಇಲ್ಲ ಖರೀದೇ ಹೋಗ್ಬಿಡ್ತಾರಂತ ಭಯದಿಂದ ಅವರು ಇಲ್ಲ ಇಲ್ಲ ನನ್ನ ಸಂಭಾವನೆ ಇಷ್ಟೇ, ನೀವು ಜಾಸ್ತಿ ಕೊಟ್ಟಿದ್ದೀರಂತ ವಾಪಸ್ ಕೊಟ್ಟಿರೋ ಪ್ರಸಂಗಗಳಿವೆ. ಅಂಥ ಪ್ರಾತಸ್ಮರಣೀಯರು ಇಂಥವರೆಲ್ಲ ಕನ್ನಡ ಚಿತ್ರರಂಗವನ್ನು ಇವತ್ತು ಏನು ಕೋಟಿ ಕೋಟಿ ತೆಗೆದುಕೊಳ್ತಾ ಇದ್ದಾರೆ ನಮ್ಮ ನಾಯಕ ನಟರು, ಒಬ್ಬ ಕೂಡ ಹಿಂದೆ ತಿರುಗಿ ನೋಡ್ತಾ ಇಲ್ಲ. ಈ ನೋವು ನನಗೆ ಗೊತ್ತಾಗ್ತಾ ಇದೆ. ನನಗೆ ಅಂತಂದರೆ ಶ್ರೀಧರ ಮೂರ್ತಿಗಳಿಗೆ ಗೊತ್ತಿದೆ, ಎಮ್ ಡಿ ಕೌಶಿಕ್ ಗೊತ್ತಿದೆ, ವಿಶ್ವನಾಥ್ ಗೊತ್ತಿದೆ, ಮುಂದೆ ಕೂತಿರೋಂಥ ಎಲ್ರಿಗೂ ಗೊತ್ತಿದೆ, ಮುಖ್ಯವಾಗಿ ಮಗಳಾಗಿ ಹುಟ್ಟಿರೋ ಕಮಲಾ ಅವ್ರಿಗೆ ಗೊತ್ತಿದೆ. ಒಂದು ಕಾಲಘಟ್ಟದಲ್ಲಿ ಯಾರ್ಯಾರಿಗೋ ಸನ್ಮಾನಗಳು ಮಾಡ್ತಾರೆ, ಯಾರ್ಯಾರಿಗೋ ಬಿರುದುಗಳು ಕೊಡ್ತಾರೆ. ಯಾಕೆ ಗುಗ್ಗು ಅವರ ಹೆಸರಿನಲ್ಲಿ ಒಂದು ಸರ್ಕಾರನೇ ಒಂದು ಸನ್ಮಾನವನ್ನು, ಒಂದು ಬಿರುದನ್ನು ಕೊಡಬಾರ್ದು? ಯಾಕೆಂದರೆ ಅವರ ಹೆಸರು ಕೊಟ್ಟಾಗ ಅದಕ್ಕೆ ಒಂದು ಮಾನ್ಯತೆ ಸಿಗತ್ತೆ, ಆ ನೆನಪು ಶಾಶ್ವತ ಉಳಿಯುತ್ತೆ ಅಂತ ನನ್ನೊಂದು ಭಾವನೆ. ಒಂದು ಮಾತನ್ನ ಬಹಳ ಚೆನ್ನಾಗಿ ಹೇಳಿದ್ರು ಪುಸ್ತಕದಲ್ಲಿ, ಅವ್ರದ್ದೊಂದು ಪಠ್ಯವನ್ನು ಒಂದು ಪೇಜ್ ಆದರೂ ಬರಬೇಕು ಅಂತ ಎಮ್ ಡಿ ಕೌಶಿಕ್ ಕೇಳಿದ್ದನ್ನು ಖಂಡಿತವಾಗೂ ಮೇಡಮ್ ಇದ್ದಾರೆ, ಹೋಗಿ ದಯವಿಟ್ಟು ಈಗಿನ ಮುಖ್ಯಮಂತ್ರಿಗಳು ತಾವು ತುಂಬ ಹತ್ತಿರದಲ್ಲಿದ್ದಾರೆ, ಆದ್ದರಿಂದ ಆ ಕೆಲಸವನ್ನು ನೀವು ನಾವು ಸೇರ್ಕೊಂಡು ಮಾಡ್ಬೋದು, ಖಂಡಿತ ಹೋಗಿ ಮಾಡೋಣ. ಆಮೇಲೆ ಅದಕ್ಕೆ ಏನು ಸಂಬಂಧಪಟ್ಟಂತೆ ಯಾವ್ಯಾವ ಇಲಾಖೆಗಳಿಗೆ ಓಡಾಡಬೇಕು ಅದನ್ನು ಓಡಾಡಿ ಕೆಲಸ ಮಾಡಿಕೊಡೋಣ, ತೊಂದರೆ ಇಲ್ಲ. ನಾನು ಇವತ್ತು ಮತ್ತೊಂದು ವ್ಯಕ್ತಿನ ನಾನು ಇವತ್ತು ಈ ವೇದಿಕೆಯಲ್ಲಿ ಅವ್ರನ್ನ ಸ್ಮರಿಸ್ಕೊಳ್ಳದೆ ಹೋಯ್ತು ಅಂದರೆ ನಾವು ಹುಟ್ಟಿ ಕೂಡ ಏನೂ ಪ್ರಯೋಜನ ಇಲ್ಲ. ಅದು ನನ್ ಅದರ್ then Shrimati ಲೀಲಾದೇವಿಯವರು, ಲೀಲಮ್ಮ. Rajkumar ಎಷ್ಟು ಕೆಲಸ ಮಾಡಿದರು ಅಷ್ಟೇ ಕೆಲಸವನ್ನು ಲೀಲಾದೇವಿಯವರು ಮಾಡಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಹೇಳ್ತಾರೆ, ಪಾಪ ಹೇಳ್ತಾರೆ ಹೆಣ್ಮಗಳು ಹೆಣ್ಮಗಳು ಹೆಣ್ಮಗಳು. ಯಾಕೆ ಗಂಡಿದ ಮೇಲೆ ಹೆಣ್ಣಿರಬಾರ್ದ? ಇರೋದೇ ಎರಡು, ಗಂಡು ಹೆಣ್ಣು. ಇದರಲ್ಲಿ ಯಾರು ಹೆಸರು ಮಾಡಿದ್ರೇನು, ಯಾರು ಕಡಿಮೆ ಮಾಡಿದ್ರೇನು. ಇವತ್ತು ನಾನು ನೋಡಿದ ಹಾಗೆ ಅನೇಕ ಕಡೆ ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತಾರೆ.
ಖಂಡಿತ. ಯಾಕೆ ಅಂದರೆ ಒಂದು ಕಾಲಘಟ್ಟದಲ್ಲಿ ನಮ್ಮ ತಾಯಿನ ನಾನು ನೆನೆಸ್ಕೋತೀನಿ. ನಾನು ಇವತ್ತು ಬೆಳಿಗ್ಗೆ ಯಾರಿಗೊಬ್ರು ಹೇಳ್ತಾ ಇದ್ದೆ, ನಮ್ಮ ಹತ್ರ ಹಣನೇ ಇರಲಿಲ್ಲ. ಎಲ್ಲರೂ ಏನು ಕೋಟ್ಯಾಧೀಶ್ವರ ಹುಟ್ಟುಬಿಡ್ತಾರಾ? ಏನು ನಾವೆಲ್ಲ ಅಲ್ಲಿಂದ ಬ ವರ್ಲ್ಡ್ ಬ್ಯಾಂಕಿಂದ ಏನಾದರೂ ನಮ್ಗೆ ಸ್ಯಾಂಕ್ಷನ್ ಆಗಿ ಬಂದಿದೆಯಾ? ಇಲ್ಲ. ಪ್ರತಿಯೊಂದು ಬಡವರ ಮನೆಯಲ್ಲೂ ಕೂಡ ಅದು ಆರ್ಥಿಕವಾಗಿ ಭಾಳ ತೊಂದರೆ ಆಗಿರುತ್ತೆ. ಅದರಲ್ಲಿ ಈ ಜಾತಿ, ಆ ಜಾತಿ, ಈ ಪಂಗಡ, ಆ ಪಂಗಡ ಅಂತ ಯಾವುದೂ ಇಲ್ಲ. ಬಡವರು ಬಡವರು ಅಂದಮೇಲೆ ಅವ್ನು ಬಡವನೇ ಅಷ್ಟೇ. ಸಾಹುಕಾರ ಸಾಹುಕಾರ ಅಂದ್ರೆ ಯಾವ ಸಾಹುಕಾರನ, ಅವ್ನ ಜಾತಿ ಯಾವುದಾದ್ರೂ ಮತ್ತೊಂದಾದ್ರೆ ಏನು. ನಮ್ಮ ಮನೆಗೆ ದಿಢೀರಂತ ಗೆಸ್ಟ್ಗಳು ಬಂದ್ಬಿಡೋರು. ನಾನು ಹೇಳ್ತಾ ಇರೋದು ನನಗೆ ಅವಾಗ ಎಂಟತ್ತು ವರ್ಷ. ಒಂದು ವಠಾರದಲ್ಲಿದ್ವಿ, ಅಲ್ಲೊಂದು ಎಂಟತ್ತು ಮನೆಗಳಿತ್ತು. ನಮ್ಮ ತಂದೆ ಮ ಬಂದಿರೋ ಗೆಸ್ಟನ್ನು ಬಂದಿರ್ತಾರಲ್ಲ ಸಂಬಂಧಿಕರು ಗೆಸ್ಟು, ಮನೆ ಒಳಗಡೆ ಹೆಂಡ್ತಿನ ಕೇಳ್ಬಿಡ್ತಾನೆ, ಏನಾದರೂ ಕೇಳಬೇಕು ಅವ್ರಿಗೆ, ಕಾಫಿ ಕುಡಿತೀರ ತಿಂಡಿ ತಿಂತೀರಾ ಅಂತ ಕೇಳ್ಬಿಡೋದು. ಅವರು ಬಂದವರು ಆಯಿತು ಅಂದ್ಬಿಡೋರು. ಅವ್ರು ಪರವಾಗಿಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ ಆಯಿತು ಅಂದ್ಬಿಡೋರು. ಸರಿ ಇವ್ರಿಗೆಲ್ಲ ಕಾಫಿ ಕೊಡು ಅಂದ್ಬಿಡೋರು. ನಮ್ಮ ಅಮ್ಮ ಹಿಂದೆ ಮುಂದೆ ನೋಡ್ಬಿಟ್ಟು ನನ್ ಕರೆದ್ಬಿಟ್ಟು ಆ ಸರೋಜಮ್ಮನ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಹಾಲು ಇಸ್ಕೊಂಬ ಅನ್ನೋರು. ಆಮೇಲೆ ಪಕ್ಕದ ಮನೆಯಲ್ಲಿ ಸುಶೀಲಮ್ಮನ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಸಕ್ಕರೆ ಇಸ್ಕೊಂಬ ಅನ್ನೋರು. ಇವೆರಡೂ ತಂದು ಕೊಟ್ಟ ಮೇಲೆ ಕೈ ಅವ್ರ ಮನೇಲಿ ಒಂದು ಹತ್ತು ರೂಪಾಯಿ ಸಾಲ ಇಸ್ಕೊಂಬ ಅನ್ನೋರು. ಆ ಸಾಲ ಇಸ್ಕೊಂಬಂದ್ಮೇಲೆ ಬಿಸ್ಕೆಟ್ ತೊಗೊಂಬ ಅಂತಂದ್ರು. ಬಿಸ್ಕೆಟ್ ತಂದು ಎಲ್ಲ ಮಾಡಿದ್ಮೇಲೆ ಅವ್ರು ಮ ಬಂದಿರೋ ಗೆಸ್ಟ್ ಮುಂದೆ ಇಟ್ಬಿಡೋರು. ಅವ್ರು ಚೆನ್ನಾಗಿ ತಿನ್ಕೊಂಡು ಹೋಗೋರು. ನಾವು ನಮ್ಮ ಮರ್ಯಾದೆ ಉಳಿಸ್ಕೊತಾ ಇದ್ವಿ. ಆದರೆ ಆ ಒಂದು ಹೆಣ್ಣು ಇಲ್ಲ ಅಂತ ಏನಾದರೂ ಮುಖ ತಿರ್ಸ್ಕೊಂಬಿಟ್ಟಿದ್ರೆ ಬಂದು ಗೆಸ್ಟ್ಗೆ ನಮ್ಮ ಮಾನ ಮರ್ಯಾದೆ ಏನಾಗಬೇಕಾಗಿತ್ತು? ಹಾಗಾಗಿ ಅವತ್ತು ನಮ್ಮ ತಾಯಿ ಏನೊಂದು ಮಾಡಿದ್ರೋ ಅದನ್ನು ಲೀಲಮ್ಮ ಮಾಡಿದ್ದಾರೆ ನೋಡಿ, ಅದು ಬಹಳ ಕನ್ನಡ ಚಿತ್ರರಂಗಕ್ಕೆ ಮಾಡಿದಂಥ ದೊಡ್ಡ ಕೊಡುಗೆ ಅಂತ ನನಗನ್ಸುತ್ತೆ. ಇವತ್ತು ಏನು ಆ ಸೋಲ ದೇವನ ಹಳ್ಳಿನಲ್ಲಿ ಯಾರ್ಯಾರು ಕಣ್ಣೀರು ಹಾಕಿದ್ದಾರೆ ಅದಕ್ಕೆ ಸಾಕ್ಷೀಭೂತರು ನಮ್ಮ ಲೀಲಮ್ಮ ಅಂತ ಹೇಳೋಕ್ಕೆ ನನಗೆ ಭಾಳ ಕಂಠಾಘೋಷವಾಗಿ ಹೇಳ್ತೀನಿ. ಕೇವಲ ಒಂದು ನಾಲ್ಕೈದು ತಿಂಗಳ ಹಿಂದೆ, ನಾ ಒಂದು ಆರು ತಿಂಗಳ ಹಿಂದೆ ನಾವೆಲ್ಲ ಅವನ್ನ ನೋಡೋಕೆ ಹೋಗಿದ್ವಿ. ಇಡೀ ಚಿತ್ರರಂಗವೇ ನಾವು ಆವಾಗ ನಾನು ಗೌರವ ಕಾರ್ಯದರ್ಶಿ ಆಗಿದ್ದೆ. ಆ ಸಂದರ್ಭದಲ್ಲಿ ನಾವೆಲ್ಲ ಒಟ್ಟಾಗಿ ಹೋಗಿ ಆ ಅಮ್ಮನ್ನು ನೋಡಬೇಕು ಅಷ್ಟೇ, ಇನ್ನೇನೂ ಇಲ್ಲ ನಮಗೆ. ಹೋಗಿ ಅವ್ರನ್ನ ಸಾಂತ್ವನ ಕೊಟ್ಟು ಅವ್ರ ಹತ್ರ ಒಂದು ಎರಡು ಮಾತಾಡ್ಸ್ಕೊಂಬರ್ಬೇಕು ಅಂತ ಇದ್ದಾಗ ಅವರ ಮೈನಲ್ಲಿ ಮೂಳೆನೂ ಚರ್ಮನ ಅಂಟ್ಕೊಂಡ್ಬಿಟ್ಟಿದೆ, ಕೂದಲೆಲ್ಲ ಹಾಗೆ ತೆಳುವಾಗ್ಬಿಟ್ಟಿದೆ, ಎದ್ದೇಳಕ್ಕೆ ಆಗಲ್ಲ, ಹಾಸಿಗೆ ಹಿಡಿದು ಬಿಟ್ಟಿದ್ದಾರೆ. ಹೋಗಿ ಮಾತಾಡಿಸ್ಬೇಕಾದ್ರೆ ಕಣ್ಣು ಬಿಟ್ಟರು, ಮಾತಾಡ್ಸಿದ್ರು, ಖುಷಿಪಟ್ಟರು, ಕೆಲವು ಜೋಕ್ಸ್ ಹೇಳಿದ್ರು. ಸ್ವಲ್ಪ ಹೊತ್ತಾದಮೇಲೆ ಊಟ ಮಾಡ್ಕೊಂಡು ಹೋಗಬೇಕು ಅಂತಂದರು. ಆಯಿತು, ನಾವೆಲ್ಲ ಊಟ ಮಾಡ್ಕೊಂಡು ಹೋಗ್ತೀವಿ, ಇಲ್ಲ ನೀವು ಊಟ ಮಾಡಿದ್ರೆ ಯಾರೂ ಹೋಗಬಾರ್ದು ಅಂತ ಹೇಳಿ ವಿನೋದನ ಕರೆದು ಇವರೆಲ್ಲ ಊಟ ಮಾಡ್ಕೊಂಡು ಹೋಗೋ ಥರ ಮಾಡು ಅಂತಂದರು. ಆಯಿತು ಅಂತ ನಾವೆಲ್ಲ ಸುಮಾರು ಹೆಚ್ಚು ಕಡಿಮೆ ನೂರು ಜನಕ್ಕೆ ಮೇಲೆ ಹೋಗಿದ್ದೀವಿ ಅಲ್ಲಿ. ಎಲ್ಲರೂ ಹೋಗಿದ್ವಿ, ತಂತ್ರಜ್ಞರು ಹೋಗಿದ್ವಿ, ಅಸಿಸ್ಟೆಂಟ್ ಡೈರೆಕ್ಟರ್ ಹೋಗಿದ್ವಿ, ಕಲಾವಿದರು ಹೋಗಿದ್ವಿ, ಪೋಷಕ ಕಲಾವಿದರು, ಹೀರೋಗಳು ಎಲ್ಲರೂ ಹೋಗಿದ್ವಿ. ಅಷ್ಟು ಜನಕ್ಕೆ ಒಳ್ಳೆ ಸುವ್ಯವಸ್ಥೆ ಮಾಡಿಬಿಟ್ಟು ಆಮೇಲೆ ಆಯಿತು ಅಂತ ಅವ್ರನ್ನ ಮೇಲ್ಗಡೆ ಬಿಟ್ಬಿಟ್ಟು ನಾವು ಕೆಳಗಡೆ ಬಂದು ಕೂತ್ಕೊಂಡು ಮಾತಾಡ್ತಾ ಇದ್ದರೆ ನೋಡ್ತೀನಿ ಕೈ ಹಿಡ್ಕೊಂಡು ಕರ್ಕೊಂಡ್ಬರ್ತಾ ಇದ್ದಾರೆ ಲೀಲಾ ಲೀಲಮ್ಮನ್ನ. ಅವ್ರಿಗೆ ಮಲ್ಕೊಳ್ಳೋಕ್ಕೆ ಆಗಲ್ಲ, ಎದ್ದೇಳಕ್ಕಾಗಲ್ಲ ಅಂಥ ಪರಿಸ್ಥಿತಿನಲ್ಲಿ ನಮ್ಮ ಮನೆಗೆ ನಮ್ಮ ಕಲಾವಿದರುಗಳು ಬಂದರು, ನನಗೆ ಅದೇ ದೊಡ್ಡ ಆಸ್ತಿ ಅಂತ ಹೇಳಿಬಿಟ್ಟು ಅವ್ರ ಮನೆ ಆ ಸಣ್ಣ ಬಾಲ್ಕನಿನಲ್ಲಿ ಬರ್ತಾ ನಮ್ಮನ್ನು ನೋಡ್ಬಿಟ್ಟು ಡ್ಯಾನ್ಸ್ ಮಾಡಿದ್ರು. ನನಗೆ ಎದ್ದೇಳಕ್ಕೆ ಆಗ್ತಾ ಇಲ್ಲ, ಮಾತಾಡೋಕ್ಕಾಗ್ತಾ ಇಲ್ಲ. ಅವ್ರು ನೋಡ್ಬಿಟ್ಟು ನಾವು ಹೋಗಿರೋದು ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಅವ್ರಿಗೆ, ಅವರು ನಮಗೆ ಎಂಟರ್ಟೈನ್ಮೆಂಟ್ ಕೊಟ್ಟರು. That is Leelavathi ಅಂತ ನಾನು ಹೇಳ್ತೀನಿ. That is the power of artist ಅಂತ ಹೇಳ್ತೀನಿ. ನಾವು ಒಂದು ಮಾತು ಹೇಳಿದ್ರು, ಭಾಳ ಚೆನ್ನಾಗಿ ಹೇಳಿದ್ರು, ನಾವು ಯಾವತ್ತೂ ರಿಟೈರ್ಮೆಂಟ್ ತೊಗೊಳ್ಳೋದಿಲ್ಲ, ನಮ್ಮದು ಬಣ್ಣದ ಬದುಕು ಬಣ್ಣ ಇಳಿತಾ ಇರಬೇಕು, ಪ್ರಾಣ ಹೋಗ್ತಾ ಇರಬೇಕಷ್ಟೆ. ಇಂತಹ ಒಂದು ಕಲಾ ಬಳಗಕ್ಕೆ ನಾವು ಕೊಟ್ಟ ಕೊಡುಗೆ ಏನು ಅಂತ ಯೋಚನೆ ಮಾಡಿದಾಗ that is Guggu. ನಾನೊಂದು ಮಾತು ಹೇಳಿದೆ, ನನಗೆ ಸಾಹುಕಾರ ಮನೆ ನೋಟ ನೋಡು, ಬಡವರ ಮನೆ ಊಟ ನೋಡು ಅಂತ ಹೇಳ್ತಾರೆ. ನಾವು ಬಡವರಾಗೇ ಇದ್ಬಿಡೋಣ. ಯಾಕೆಂದರೆ ಬಡವನಿಗೆ ಎಷ್ಟು ಎತ್ತರಕ್ಕೆ ಬೇಕಾದರೂ ಹೋಗ್ಬೋದು, ಸಾಹುಕಾರ ಎತ್ತರ ಮುಟ್ಟಿಬಿಟ್ಟಿರ್ತಾನೆ, ಅವನೇನಿದ್ರು ಕೆಳಗಡೆ ಇಳಿಬೇಕಷ್ಟೆ, ಅವನಿಗೆ ಮೇಲೆ ಹೋಗೋಕ್ಕೆ ಜಾಗನೇ ಇಲ್ಲ, ಮೇಲೆ ಹೋಗ್ಬೋದಷ್ಟೆ. ನಾವೇನು ನಾವು ನಮಗಿನ್ನೂ ಆಸೆಗಳಿದೆ, ಕನಸುಗಳಿದೆ, ಮಾಡುವಂಥ ಶಕ್ತಿ ಒಂದು ದೇವರು ಕೊಡಬೇಕು. ಹಾಗಾಗಿ ನಾವು ನಮ್ಮ ತಂದೆ ತಾಯಿ ನೆನೆಸ್ಕೋಬೇಕು, ಚಿತ್ರರಂಗದ ಪ್ರಾತಸ್ಮರಣೀಯರನ್ನು ನೆನೆಸ್ಕೋಬೇಕು. ಹೇಗೆ ಶ್ರೀಧರ ಮೂರ್ತಿಗಳು ಹೇಳಿದರು, ಕೊಡುಗೈ ದಾನಿ ಆಗಬೇಕು, ನಮ್ಮ ಕೈಯಲ್ಲಿ ಆದಷ್ಟು ನಾವು ಮಾಡೋದಕ್ಕೆ ಶಕ್ತಿ ಇಟ್ಕೋಬೇಕು, ಇನ್ನೊಬ್ಬರ ಹತ್ರ ಕೈ ಚಾಚಬಾರ್ದು ಅನ್ನೋದು ನಾವು ತಿಳ್ಕೋಬೇಕು. ಯಾಕೆಂದರೆ ಇದಕ್ಕೆ ನಿನ್ನೆ ಈಗ ಡ್ರೈವರ್ ಒಬ್ಬ ಬಂದ, ನಾನು ನಮ್ಮ ಟ್ಯಾಕ್ಸಿ ಡ್ರೈವರ್ ಬಂದಾಗ ಅವನು ಹೇಳಿದ ಮಾತನ್ನು I want to repeat. ಅವನೊಬ್ಬ ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥ ಒಬ್ಬ ಡ್ರೈವರ್, ಅವನು ಹೇಳ್ತಾನೆ, ಸರ್ ನಾನು ಕಷ್ಟಪಟ್ಟು ದುಡಿತೀನಿ ಸರ್, ಕಷ್ಟಪಟ್ಟು ದುಡಿತೀನಿ ಸರ್, ನಂದಲ್ಲ ಸರ್ ಗಾಡಿ ಇದು, ಯಾವುದೋ ಓಲಾ ಅಂತ. ನಾನು ಕೇಳಿದೆ, ಯಾಪ ಯಾಕಪ್ಪ ಗಾಡಿ ಕ್ಲೀನಾಗಿ ಇಟ್ಕೊಂಡಿಲ್ಲ, ಈ ಥರ ಇಟ್ಕೊಂಡಿದ್ಯಲ್ಲ ಅಂತ ಹೇಳಿದೆ. ನಾನೇನು ಮಾಡಲಿ ಸರ್, ಅವ್ರು ಹಾಗೆ ಕಳಿಸಿದ್ದಾರೆ, ಹಾಗೆ ತಂದುಬಿಡ್ತೀನಿ ಸರ್ ಅಂತಂದು ಹೇಳ್ಬಿಟ್ಟು, ಸರ್ ನೋಡಿ ಈ ರಸ್ತೆಗಳಲ್ಲಿ ಭಿಕ್ಷೆ ಬಿಡ್ತಾರಲ್ಲ ಸರ್, ಅವನು ಹೇಳ್ದ, ಬರೀ ಬೆಂಗಳೂರಿನಲ್ಲಿ ಒಂದು ಇನ್ನೂರಿಂದ ಮುನ್ನೂರು ಸಿಗ್ನಲ್ಸ್ಗಳಿದೆ ಸರ್. ಆ ಸಿಗ್ನಲ್ಗಳಲ್ಲಿ ನಾಲ್ಕು ನಾಲ್ಕು ಐದೈದು ಜನ ಭಿಕ್ಷೆ ಬಿಡ್ತಾರೆ ಸರ್. ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಸರ್ಕಲ್ ಮಾಡ್ಕೊಂಡು ಮಾಡ್ದಾದ್ರೆ ಒಬ್ಬೊಬ್ಬ ಕನಿಷ್ಠ ಪಕ್ಷ ಸಾವಿರದ ಐನೂರಿಂದ ಎರಡು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾರೆ. ಅಂಥದ್ದು ಐದೈದು ಜನಗಳು ಮಾಡ್ತಾರೆ, ಅಂಥವ್ರಿಗೆಲ್ಲ ಫೀಡಿಂಗ್ ಆಗ್ತಾ ಇರುತ್ತೆ ಸರ್. ನಮ್ಮಂಥವ್ರು ಹತ್ತು ರೂಪಾಯಿ ಜಾಸ್ತಿ ಕೇಳಿಬಿಟ್ರೆ, ಏನಯ್ಯ ನೀನು ಕೊಡೋದೇ ಜಾಸ್ತಿ, ಅದ್ರ ಮೇಲೆ ಇದು ಬೇರೆ ಕೊಡಬೇಕಂತ ಹೇಳ್ತಾರೆ. ಕೆಲಸ ಮಾಡಿದವನಿಗೆ ಕೊಡೋದೇ ಜಾಸ್ತಿ ಅಂತ ಹೇಳೋ ನಿರ್ಮಾಪಕರು ಬರಬಾರ್ದು ಸರ್. ಕೆಲಸ ಮಾಡಿದವನಿಗೆ ತಗೋ ಇನ್ನೊಂದು ಹತ್ತು ರೂಪಾಯಿ ನೀನು ಮಾಡಿದ ಕೆಲಸ ಅಂತ ಸಂಭಾವನೆ ಕೊಡಬೇಕು. ನಾವು ಸಂಪಾದನೆ ಮಾಡ್ತಾ ಇರೋದು ಕೂಲಿ ಕೆಲಸಕ್ಕಲ್ಲ, ಸಂಪಾದನೆ ಮಾಡ್ತಾ ಇರೋದು ನಮ್ಮ ನಮ್ಮ ಕಲೆಗೋಸ್ಕರ ಅಂತದ ಮನಸ್ಸನ್ನು ಇಟ್ಕೊಂಡು ನಮಗೆ ಸಂಭಾವನೆ ಕೊಡಬೇಕು. ಆ ಸಂಭಾವನೆಯಲ್ಲಿ ಸಂಭಾವನೆ ಇರಬೇಕು ಅಂತ ಹೇಳ್ತಾ ಇವತ್ತು ಈ ಒಂದು ಸಂದರ್ಭದಲ್ಲಿ ನನಗೆ ಇಲ್ಲಿ ಬರೋದಕ್ಕೆ ಅವಕಾಶ ಮಾಡಿಕೊಟ್ರಿ. ನಾನು ಅವಕಾಶ ಅಂತ ಹೇಳಲ್ಲ, ಸದಾ ಪ್ರತಿ ವರ್ಷ ನನ್ನ ಉಸಿರಿರೋವರೆಗೂ ನಾನು ಖಂಡಿತವಾಗಿಯೂ ಈ ಗುಗ್ಗು ನಾನು ನೆನೆಸ್ಕೊಂಡೇ ನೆನೆಸ್ಕೋತೀನಿ. ಆ ಶಕ್ತಿ ನನಗೆ ಕೊಡಲಿ. ಯಾಕೆಂದರೆ ಇವತ್ತು ನಮಗೆ ಮಾತಾಡಬೇಕಾದ್ರೆ ನನಗೇನು ಸಾವಿರಾರು ಜನ ಇರಬೇಕು ಅಂತೇನಿಲ್ಲ. ನನ್ನ ಮಾತು ಮುಟ್ಟೋದಕ್ಕೆ ನಾಲ್ಕು ಜನ ಇದ್ದರೆ ಸಾಕು. ಅವರು ಈ ವಿಷಯವನ್ನು ತಾ ತಾದನ್ನು ತೆಗೆದುಕೊಂಡು ಹೋಗಬೇಕು ಅಂತ ಒಂದು ಟೀಮನ್ನು ಕಟ್ಟೋಣ. ಶ್ರೀಧರ ಮೂರ್ತಿಗಳ ಜೊತೆಯಲ್ಲೇ ಇದ್ದಾರೆ. ಯಾಕೆಂದರೆ ಶ್ರೀಧರ ಮೂರ್ತಿಗಳ ಕನ್ಸರ್ನ್ ಏನು ಅಂತ ನಂಗೆ ಗೊತ್ತು. ಅವರ ಒಂದು ಕನ್ಸರ್ನು ಕೇವಲ ನಮ್ಮ ಚಿತ್ರರಂಗ, ಆ ಚಿತ್ರರಂಗದಲ್ಲಿ ಮಾಡಿದ ಕೆಲಸವನ್ನು, ಆ ಕೆಲಸ ಮಾಡಿದ ಮಹನೀಯರನ್ನು ಸ್ಮರಿಸೋದು, ಗುರುತಿಸೋದು, ಹಾಗೆ ಅವರ ಬಗ್ಗೆ ಬರೆಯೋದು, ಇದನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ದಾರೆ. ಇದಕ್ಕೆ ಸಾಥಾಗಿ ನನ್ನ ಮೋಹನ್ ಕೂಡ ಇದ್ದಾರೆ. Total Kannada ಅಂತ ಹೇಳಿ ಅದು ಮಾಡಿದ್ದಾರೆ. ಅದು ಅವರು ಈ ಕನ್ನಡದ ಏನೇನು ಕೆಲಸಗಳನ್ನ ಕಾಣದ ಕೈ ಮಾಡಿದ ಕೆಲಸವನ್ನು ಅದನ್ನು ಸಂಗ್ರಹಿಸಿ ಹಾಗೆ ಅದನ್ನು ಇಟ್ಟು ಮುಂದಿನ ಪೀಳಿಗೆಗೆ as a legacy to pass on to the next generation. ಏನಂದರೆ ಎಲ್ರಿಗೂ ಗೊತ್ತಾಗಬೇಕು, ಮೊದಲು ಕಾಲಪ್ಪ ಆಮೇಲೆ ಕಾರು ಅಂತ ಇರಬೇಕು. ಕಾರು ಮೊದಲು ಬರಲ್ಲ, ಕಾಲೇ ನಡಿಬೇಕು. ನೀನು ನಡೆದ ಮೇಲೆ ನೀನು ಕಾರಲ್ಲಿ ಹೋಗಿ ಕೂತ್ಕೋಬೇಕು, ನೀನು ನಡೆದ ಮೇಲೇ ಸೈಕಲ್ ಮೇಲೆ ಹತ್ತಬೇಕು, ನೀನು ನಡೆದ ಮೇಲೇ ಮೋಟರ್ ಸೈಕಲ್ ಮೇಲೆ ಹತ್ತಬೇಕು, ನೀನು ನಡ್ಕೊಂಡು ಹೋದ ಮೇಲೇ ನೀನು ಕಾರ್ ಸಿಕ್ಕಬೇಕು, ಬಸ್ ಸಿಕ್ಕತ್ತೆ. ಮೊದಲು ಕಾಲು ಭದ್ರ ಇಟ್ಕೋ, ತಲೆ ಭದ್ರ ಇಟ್ಕೋ, ಅವೆರಡೂ ಭದ್ರವಾಗಿದ್ದರೆ ನೀನು ಭದ್ರವಾಗಿರ್ತೀಯ, ದೇಶ ಭದ್ರವಾಗಿರುತ್ತೆ, ಚಿತ್ರರಂಗ ಭದ್ರವಾಗಿರುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಪ್ರಾತಸ್ಮರಣೀಯರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಕಮೆಡಿಯನ್ ಗುಗ್ಗು ಅವ್ರ ಜೊತೆ, ಕಮಲಾದೇವಿಯವ್ರ ಜೊತೆ ನಿರಂತರವಾಗಿ ಇರ್ತೀನಿ ಅಂತ ಹೇಳಿದ್ರು. ಸರ್, ಸುಂದರ ಸರ್, ನಿಮ್ಮ ಜೊತೆ ನಾವು ಇರ್ತೀವಿ ಸರ್, ನಿರಂತರವಾಗಿ ಈ ಕಾರ್ಯಕ್ರಮಗಳು ಮಾತಾಡ್ತಾ ಹೋಗೋಣ.